ಅಧಿಕಾರಿಗಳ ನಿರ್ಲಕ್ಷ್ಯ, ವಸತಿ ನಿಲಯದ ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು? ಜೇವರ್ಗಿ ತಾಲೂಕಿನ ದತ್ತನಗರ ಬಡಾವಣೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ಗೋಳು ಕೇಳುವ ಒಬ್ಬ ಅಧಿಕಾರಿಗಳು ಹಾಗೂ ನಿಲಯ ಪಾಲಕರು ಯಾರೂ ಇಲ್ಲ. ಹೇಗಾದರೆ ನಮ್ಮ ಗತಿ ಏನಾಗಬಹುದು, ಆ ದೇವರೇ ಬಲ್ಲ ಎಂದು ವಿದ್ಯಾರ್ಥಿಗಳ ಅಳಲಾಗಿತ್ತು. ಪ್ರತಿನಿತ್ಯ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ ಎಂದು ಗೊಣಗಿದರು. ಸರ್ಕಾರವು ನಮಗೆ ಕೊಡುವ ಎಲ್ಲ ಸೌಲಭ್ಯಗಳು ಮಂಗಮಾಯ ಮಾಡಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ವಸತಿ ನಿಲಯದ ಪಾಲಕರು ಒಂದೇ ಒಂದು ದಿನ ವಸತಿ ನಿಲಯದಲ್ಲಿ ವಾಸಿಸುವುದಿಲ್ಲ. ಇದರಿಂದ ನಮ್ಮ ಹಾಸ್ಟೆಲ್ ವಾತಾವರಣ ಹಳ್ಳ ಹಿಡಿದಿದೆ ಎಂದರು. ನಮಗೆ ಮುಖ್ಯವಾಗಿ ಸ್ವಚ್ಛಂದವಾದ ಗ್ರಂಥಾಲಯ, ಗಣಕಯಂತ್ರಗಳ ಕೊರತೆ, ಪುಸ್ತಕ ಮತ್ತು ಕ್ರೀಡಾ ಸಾಮಗ್ರಿಗಳ ಕೊಡುವುದರಲ್ಲಿ ನಿಲಯ ಪಾಲಕರು ಮೂಗು ತೂರಿಸುತ್ತಿದ್ದಾರೆ. ಜೊತೆಗೆ ಹಾಸ್ಟೆಲ್ ಸುತ್ತಮುತ್ತ ಓಪನ್ ಆಗಿ ಸ್ನಾನ ಮಾಡಿದ ನೀರು ಹರಿಯುತ್ತಿದ್ದು, ಯಾವುದೇ ರೀತಿಯಾದ ಚರಂಡಿ ವ್ಯವಸ್ಥೆ ಇಲ್ಲ.
ಏನು
ಯಾವತ್ತು ಸಮಸ್ಯೆಯಿಂದ ಹೊರಬರುತ್ತೇವೋ ಎಂಬುದು ಕನಸಿನ ಮಾತಾಗಿಯೇ ಉಳಿಯುತ್ತಿದೆ. ಕೊಳೆತ ಮತ್ತು ಬಾಡಿದ ಟೊಮೆಟೊ ಮತ್ತು ಇತರೆ ತರಕಾರಿಗಳನ್ನು ಅಡುಗೆಗೆ ಹಾಕುತ್ತಿದ್ದು, ಇದರಿಂದ ನಮ್ಮ ಆರೋಗ್ಯ ಕೆಟ್ಟು ಹೋಗಿದೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಇದಕ್ಕೆ ನಿಲಯ ಪಾಲಕರು ಮತ್ತು ಮೇಲಾಧಿಕಾರಿಗಳೇ ಕಾರಣ ಎಂದು ವಸತಿ ನಿಲಯದ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ನೀನು ಅಂತದೆಲ್ಲ ಶ್ರಾವಣ ನಾಷ್ಟ ಮಾಡಬಾರ್ದು, ನೀ ಪುಳಿಯೋಗರೆ ಅವು ಇದ್ದಿದ್ದು ಅಂತ ಕೇಸಿ. ಮತ್ತೆ ಅಂದರ್ನು ಯಾಕೆ ಮಾಡ್ತೀಯ ಹೇಳಿ ನೀ ನಾಷ್ಟ?
ಯಾವ್ದು ಮಾಡಿದ್ರೆ ಅದು ಹುಳ ಹೆಂಗೆ?
ಸರ್, ಈಗ ನಾ 2 ತಿಂಗಳು ಐತ್ರಿ ಅಲ್ಲಿ ಹಾಸ್ಟೆಲ್ನಾಗ.
ಸರ್, ಈಗ ಮೂಲ ಈಗ ಭೀಮರಾಯ್ ಅವರು, ಭೀಮರಾಯ್ ನಿಮ್ಮ ಹೆಸರು ಶಿವಶರಣ.
ಮಾಡಿ ಭೀಮ್ರಪ್ಪ ಶಿವಶರಣಪ್ಪ.
ಈಗ ಭೀಮರಾಯ್ ಸಂಬಂಧ ಪಡಲ್ಲ, ಮೂಲ ಹುದ್ದೆದವ್ರು ನೀವಿದ್ದೀರಿ, ಅವರು ಟೆಂಪ್ರವರಿ ಅದಾರ, ನೀವೇ ಜವಾಬ್ದಾರ ಆಗ್ತೀರಿ.
ನಾನು
ಆಯ್ತು. ಆಮೇಲೆ ಏನು ಇದು ಏನ್ರಿ
Study chair.
Study chair.
Study chair ಆ ವಿದ್ಯಾರ್ಥಿಗಳಿಗೆ ಕೊಟ್ಟಿಲ್ಲ.
ಸ್ಟಡಿ ಚೇರ್ 50 ಮಂದಿದ್ರು ಕೊಟ್ಟಿವ್ರಿ. ಇನ್ನೊಂದ್ ದಿವ್ಸ ಬರ್ತೀವಿ ಅಂದ್ರೆ ಒಂದ್ ದಿವ್ಸ ಇನ್ನೊಂದ್ 10-12 ಹುಡುಗರು ಕೊಟ್ಟಿಲ್ರಿ. ಕೊಟ್ಕೊಂಡ್ರ ಅರ್ಧ ಕೊಟ್ರೆ
ಅಷ್ಟೇ ಮಂದಿ ಇದಾರೆ, ಇನ್ನ ಅರ್ಧ ವಿದ್ಯಾರ್ಥಿಗಳು ಕೊಟ್ಟಿಲ್ಲ. ಅದು ಈಗ ನೀವು ಇವ್ರಿಗೆ ಕೊಟ್ಟಿರ್ತೀರಿ, ಇವರು ಈ ವರ್ಷ ಪೀರಿಯಡ್ ಮುಗೀತು, ಮುಗಿಸ್ಕೊಂಡು ಹೆಚ್ಚಿನ ಶಿಕ್ಷಣಕ್ಕೆ ಹೋದ್ರಂದ್ರ ಹಿಂದೆ ಬರೋರಿಗೆ ಉಪಯೋಗ ಆಗ್ಬೇಕಲ್ಲ, ಅದಕ್ಕೆ ಅದು ಆಗ್ಬೇಕು.
ತಗೊಂಡ್ ಹೋಗಿಲ್ಲ ಅಂತಾರ ಅವ್ರು.
ಯಾರಿಗೆ ಕೊಟ್ಟಿದ್ದ ಅವ್ರು ಇದು ಮಾಡ್ಬೇಕು. ಆಮೇಲೆ
ಅಧಿಕಾರಿಗಳ ನಿರ್ಲಕ್ಷ್ಯ, ವಸತಿ ನಿಲಯದ ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು? ಜೇವರ್ಗಿ ತಾಲೂಕಿನ ದತ್ತನಗರ ಬಡಾವಣೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ಗೋಳು ಕೇಳುವ ಒಬ್ಬ ಅಧಿಕಾರಿಗಳು ಹಾಗೂ ನಿಲಯ ಪಾಲಕರು ಯಾರೂ ಇಲ್ಲ. ಹೇಗಾದರೆ ನಮ್ಮ ಗತಿ ಏನಾಗಬಹುದು, ಆ ದೇವರೇ ಬಲ್ಲ ಎಂದು ವಿದ್ಯಾರ್ಥಿಗಳ ಅಳಲಾಗಿತ್ತು.
ಪ್ರತಿನಿತ್ಯ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ ಎಂದು ಗೊಣಗಿದರು. ಸರ್ಕಾರವು ನಮಗೆ ಕೊಡುವ ಎಲ್ಲ ಸೌಲಭ್ಯಗಳು ಮಂಗಮಾಯ ಮಾಡಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ವಸತಿ ನಿಲಯದ ಪಾಲಕರು ಒಂದೇ ಒಂದು ದಿನ ವಸತಿ ನಿಲಯದಲ್ಲಿ ವಾಸಿಸುವುದಿಲ್ಲ. ಇದರಿಂದ ನಮ್ಮ ಹಾಸ್ಟೆಲ್ ವಾತಾವರಣ ಹಳ್ಳ ಹಿಡಿದಿದೆ ಎಂದರು. ನಮಗೆ.